ಮಂಜಿನ ನಗರಿ ಮಡಿಕೇರಿ ಕೊನೆ ಪಕ್ಷ ಸ್ವಚ್ಛ ಪರಿಸರಕ್ಕೆ ಹೆಸರಾಗಿದೆ. ಅಲ್ಲೊಂದು ಇಲ್ಲೊಂದು ಪ್ರಕರಣ ಬಿಟ್ಟರೆ ಗಾಳಿ, ನೀರು, ವಾತಾವರಣ ಎಲ್ಲವೂ ಒಂದು ಹಂತಕ್ಕೆ ಸರಿಯಾಗಿಯೇ ಇವೆ. ಈ ಹೆಗ್ಗಳಿಕೆ ಉಳಿಸಿಕೊಳ್ಳಲು ನಗರಸಭೆ ಕೂಡ ಶತಪ್ರಯತ್ನ ಮಾಡುತ್ತಲೇ ಇದೆ. ಆದರೆ ಇದೀಗ ಕಸಮುಕ್ತ ಮಡಿಕೇರಿಯಲ್ಲಿ ಏಕಾಏಕಿ ಪ್ರತ್ಯಕ್ಷವಾಗಿರುವ ಬ್ಲ್ಯಾಕ್ ಸ್ಪಾಟ್ ನಗರಸಭೆಯ ಜಂಘಾಬಲವನ್ನೇ ಉದುಗಿಸಿದೆ. ಅದರ ಆಳ, ಅಗಲ, ವಿಸ್ತಾರವನ್ನು ನೀವೇ ನೋಡಿ. ಇದು ಮಡಿಕೇರಿ ನಗರಕ್ಕೆ ನಿಜಕ್ಕೂ ಕಳಂಕ ತಂದೊಡ್ಡಿರುವ ಕಟ್ಟಡ. ದಿನ ಬೆಳಗಾದರೆ ಜನರು ಅಡ್ಡಾಡುವ, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಕಣ್ಣಂಚಿಗೆ ನಿಲುಕುವ ಸ್ಥಳ. ಅಲ್ಲದೆ ಬುಧವಾರ ನಗರಸಭೆಯ ಕಣ್ಣಿಗೆ ಬೀಳದೇ ಇರುತ್ತಿದ್ದರೆ ಮುಂದೊಂದು ದಿನ ನಗರವನ್ನೇ ಕೊಳೆಗೇರಿಯಾಗಿ ಮಾರ್ಪಡಿಸಬಹುದಾಗಿದ್ದ ಕಟ್ಟಡ. ನಗರದ ಮಧ್ಯೆ ತ್ಯಾಜ್ಯದ ಕೂಪವಾಗಿ ಮಾರ್ಪಟ್ಟ ಈ ಕಟ್ಟಡದ ಬಗ್ಗೆ ನಗರಸಭೆಯ ಗಮನ ಸೆಳೆದಿದ್ದು ಚಿತ್ತಾರ. ಕೂಡಲೇ ಸ್ಥಳಕ್ಕೆ ಬಂದ ಅಧಿಕಾರಿಗಳು ಕಟ್ಟಡದ ದೈನ್ಯಾವಸ್ಥೆ ಕಂಡು ಬೆಚ್ಚಿಬಿದ್ದರು. ರಾಶಿ ರಾಶಿ ಕಸಕಡ್ಡಿಗಳು ಕಟ್ಟಡವನ್ನು ಆವರಿಸಿದ್ದವು. ಮುಖ್ಯ ರಸ್ತೆಯಿಂದ ಆರಂಭವಾಗಿ ಪೇಪರ್, ಪ್ಲಾಸ್ಟಿಕ್, ಬಟ್ಟೆ ಬರೆಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಸಿಬ್ಬಂದಿಗಳು ಅವುಗಳನ್ನೆಲ್ಲ ಬಿಡಿಬಿಡಿಯಾಗಿ ಪರಿಶೀಲಿಸಿದಾಗ ಉರ್ದು ಪಠ್ಯಪುಸ್ತಕಗಳು, ಮೆಡಿಕಲ್ ಶಾಪ್ ಬಿಲ್ಗಳು ಪತ್ತೆಯಾಗಿವೆ. ಸ್ಥಳೀಯ ಮಸೀದಿ ಪ್ರಮುಖರ ಪ್ರಕಾರ ದಾರಿಹೋಕರೇ ಕಸ ಹಾಕಿದ್ದಾರಂತೆ. ಹಳೆಯ ದರ್ಬಾರ್ ಹೋಟೆಲ್ ಇದ್ದ ಕಟ್ಟಡವನ್ನು ನವೀಕರಿಸಲಾಗಿದ್ದು, ವ್ಯಾಜ್ಯದಿಂದಾಗಿ ಕಾಮಗಾರಿ ನಿಂತು ಹೋಗಿದೆ. ಪಾಳು ಬಿದ್ದಿದ್ದ ಈ ಕಟ್ಟಡದಲ್ಲಿ ವರ್ಷದ ಹಿಂದೆ ವ್ಯಕ್ತಿಯೊಬ್ಬ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಮುಖ್ಯ ರಸ್ತೆಯ ಬದಿಯಲ್ಲೇ ಇರುವ ಕಟ್ಟಡದ ಆಸುಪಾಸಿನಲ್ಲಿ ವಸತಿಗಳಿವೆ. ಒಟ್ಟಿನಲ್ಲಿ ಪಾಳು ಬಿದ್ದ ಕಟ್ಟಡ ಸುತ್ತಮುತ್ತಲಿನವರ ಪಾಲಿಗೆ ಕಸದ ಬುಟ್ಟಿಯಾಗಿಯೇ ಪರಿವರ್ತನೆಯಾಗಿದೆ. ಈ ಬಗ್ಗೆ ಚಿತ್ತಾರದೊಂದಿಗೆ ಮಾತನಾಡಿದ ಪೌರಾಯುಕ್ತ ರಮೇಶ್, ನಗರದ ಸ್ವಚ್ಛತೆಗಾಗಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವೊಮ್ಮೆ ಇಂಥ ಬ್ಲ್ಯಾಕ್ ಸ್ಪಾಟ್ಗಳು ಉಳಿದುಕೊಳ್ಳುತ್ತಿವೆ ಎಂದರು. ಸಿಸಿಟಿವಿ ಅಳವಡಿಕೆಯಾದ ಮೇಲೆ ಕಸದ ಸಮಸ್ಯೆ ಬಹುತೇಕ ಪರಿಹಾರವಾಗಿತ್ತು. ಆದರೆ ಇದೀಗ ನಗರಸಭೆಯ ಕಣ್ತಪ್ಪಿಸಿ ತ್ಯಾಜ್ಯ ಹರಡುವ ಪ್ರಕರಣವೊಂದು ಕಂಡುಬಂದಿದ್ದು, ಕಸದಲ್ಲಿ ಸಿಕ್ಕ ದಾಖಲೆಗಳನ್ನು ಪರಿಶೀಲಿಸಿ ಸಂಬಂಧಿಸಿದವರಿಗೆ ದಂಡ ವಿಧಿಸಲಾಗುವುದು. ಕಟ್ಟಡದ ಮಾಲೀಕರನ್ನು ಪತ್ತೆ ಹಚ್ಚಿ ನೋಟಿಸ್ ಜಾರಿ ಮಾಡಲಾಗುವುದು ಎಂದು ಪೌರಾಯುಕ್ತರು ಹೇಳಿದರು.
ಈಗ ನಮಗೆ ನಿನ್ನೆಯಿಂದ ಒಂದು ಕೆಲವು ದೂರುಗಳು ಬರ್ತಿದೆ. ಆ್ಯಕ್ಚುಲಿ ನಮ್ಮ ಮಡಿಕೇರಿಯಲ್ಲಿ ಬ್ಲಾಕ್ ಸ್ಪಾಟ್ ಅಂತ ಹೇಳೋದು, ಕಸ ಹಾಕೋದು ನಾವೆಲ್ಲ ಕ್ಲಿಯರ್ ಮಾಡಿದ್ದೀವಿ, ಎಲ್ಲೂ ಇರಲಿಲ್ಲ. ಆದರೆ ಈ ಚೌಕಿಂದ ಸ್ವಲ್ಪ ಈ ಕಡೆ ಇಂದಿರಾಗಾಂಧಿ ಸರ್ಕಲಿಂದ ಹಳೆ ಒಂದು ದರ್ಬಾರ್ ಹೋಟೆಲ್ ಇತ್ತು, ಅಲ್ಲೊಂದು ಕನ್ಸ್ಟ್ರಕ್ಷನಿಗೆ ಪರ್ಮಿಷನ್ ತೊಗೊಂಡು ಅದನ್ನು ಲಿಟಿಗೇಷನ್ ಕನ್ಸ್ಟ್ರಕ್ಷನ್ ಸ್ಟಾಪ್ ಮಾಡಿದ್ದಾರೆ. ಆ ಸ್ಟಾಪ್ ಮಾಡಿದ ಜಾಗದಲ್ಲಿ ಈಗ ಸಾರ್ವಜನಿಕರು ಅವರು ಸ್ವಲ್ಪ ಗಾರ್ಬೇಜ್ ಹಾಕಿದ್ರಿಂದ ಕಂಪ್ಲೇಂಟ್ ಬಂತು. ಇವತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ನಮ್ಮ ಟೀಮೆಲ್ಲ ಹೋಗಿ ನೋಡಿದೆ. ಟೀಮ್ ನೋಡಬೇಕಾದ್ರೆ ನಮಗೆ ಸ್ವಲ್ಪ ಕಸಗಳಿದ್ದದ್ದು ಕಂಡು ಬಂದಿದೆ. ಈಗ ಅದು ಯಾರ್ದು ಕಸ ಏನು ಅಂತ ಬಿಲ್ಗಳೆಲ್ಲ ತೊಗೊಂಡಿದ್ವಿ. ಆ ಬಿಲ್ ಪ್ರಕಾರ ಈಗ ನಾವು ಅವರಿಗೆ ನೋಟಿಸ್ ಮಾಡೋದು, ಅವ್ರಿಗೆ ದಂಡ ಹಾಕೋದು ಏನೋ ಒಂದು ಕ್ರಮ ತಗೊಳ್ತಾರೆ. ಆದರೆ ಮಡಿಕೇರಿ ಎಲ್ಲೂ ಬ್ಲಾಕ್ ಸ್ಪಾಟ್ ಇಲ್ಲದ ಜಾಗದಲ್ಲಿ ಅದೊಂದು ಬ್ಲಾಕ್ ಸ್ಪಾಟ್ ಕಣ್ಮರೆಯಾಗಿ ನಿಂತಿತ್ತು. ಅದು ನಮಗೀಗ ಐಡೆಂಟಿಫೈ ಆಗಿದೆ. ಅದು ಯಾರು ಕಸ ಹಾಕಿದ್ದಾರೆ, ಏನು ಇದು ಮಾಡ್ತಾರೆ, ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಹಾಗೆಯೇ ಕಟ್ಟಡ ಮಾಲೀಕರು ಯಾರಿದ್ದರೆ ಅವ್ರಿಗೂ ನೋಟಿಸ್ ಕೊಟ್ಟು ಅವ್ರ ಮೇಲೂ ಕ್ರಮ ಏನು ಮುನ್ಸಿಪಲ್ ಆ್ಯಕ್ಟ್ ಇದೆ ಅದ್ರ ಪ್ರಕಾರ ತಗೊಳ್ತೀವಿ.
ಇದೀಗ ಪೌರ ಸಿಬ್ಬಂದಿಗಳು ಕಟ್ಟಡದ ಆವರಣದಿಂದ ತ್ಯಾಜ್ಯವನ್ನು ಸ್ಥಳಾಂತರಿಸಿದ್ದಾರೆ. ಕಸ ಸ್ಥಳಾಂತರದ ವೆಚ್ಚವನ್ನು ಕಟ್ಟಡ ಮಾಲೀಕರಿಂದಲೇ ಭರಿಸಲಾಗುವುದಾಗಿ ಆರೋಗ್ಯ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಒಂದೆಡೆ ಮಡಿಕೇರಿಯ ನೆತ್ತಿ ಮೇಲೆ ತೂಗುಗತ್ತಿಯಾಗಿ ನೇತಾಡುತ್ತಿದ್ದ ಕಸದ ಬೆಟ್ಟಕ್ಕೆ ಮುಕ್ತಿ ಸಿಗುತ್ತಿದೆ. ಇನ್ನೊಂದೆಡೆ ನಾಗರಿಕ ಪ್ರಜ್ಞೆ ಮರೆತ ಕೆಲವರು ನಗರವನ್ನು ಮತ್ತೆ ಕಸದ ರಾಶಿ ಮಾಡಲು ಹೊರಟಿದ್ದಾರೆ. ಕೇವಲ ದಂಡ ವಿಧಿಸುವ ಅಥವಾ ನೋಟಿಸ್ ನೀಡುವ ನಗರಸಭೆಯ ಪ್ರಯತ್ನದಿಂದ ಮಡಿಕೇರಿಯಲ್ಲಿ ಪರಿವರ್ತನೆಯಾದೀತೆ? ಕಾದು ನೋಡೋಣ.